ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಪ್ರವಾಸ ಮುಗಿಸ್ಕೊಂಡು ಬಂದೆ ನಾನು ನಿನ್ನೆ ದಿನ ಬೈಂದೂರೆಲ್ಲ ಮುಗಿಸಿ ರಾತ್ರಿ ತೀರ್ಥಹಳ್ಳಿ ಕ್ಷೇತ್ರವನ್ನು ಮುಗಿಸ್ಕೊಂಡು ಹನ್ನೆರಡು ಹನ್ನೆರಡುವರೆ ಆಯ್ತು ನಾನು ಬಂದಾಗ ಒಂದು ಅತಿ ಹೆಚ್ಚು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಶೇಕಡ ಅರವತ್ತಕ್ಕೂ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಪಕ್ಷೇತರವಾಗಿ ಸ್ಪರ್ಧೆ ಮಾಡುತ್ತಿರಂಥ ಹಿಂದುತ್ವವಾದಿ ಈಶ್ವರಪ್ಪನವರು ಬೆಂಬಲ ಕೊಡ್ತೇವೆ ಅನ್ನಂಥ ವಿಶೇಷವಾದ ಅಂಶವನ್ನು ಅವರೆಲ್ಲರೂ ಕೂಡ ಪ್ರಸ್ತಾಪ ಇದ್ದಾರೆ ಅವರುಗಳಿಗೆ ಬಿ ಜೆ ಪಿಯಲ್ಲಿದ್ದಂಥ ಎಲ್ಲ ಪ್ರಮುಖರುಗಳಿಗೆ ನೀವು ಯಾಕೆ ಹೋಗ್ತಾ ಇದ್ದೀರಾ ಈಶ್ವರಪ್ಪನವ್ರ ಜೊತೆಗೆ ಇದನ್ನು ಹೋಗಿ ಕನ್ವಿನ್ಸ್ ಮಾಡೋಂಥ ಪ್ರಯತ್ನ ನಡೆದಾಗ ಅವರು ತುಂಬ ಸ್ಪಷ್ಟವಾಗಿ ಹೇಳ್ತಾಯಿದ್ದಾರೆ ಈ ಚುನಾವಣೆ ನಮ್ಮನ್ನು ಬಿಟ್ಟುಬಿಡಿ ನಾವು ಯಾವ ಕಾರಣಕ್ಕೂ ಕೂಡ ಈಶ್ವರಪ್ಪನವ್ರು ಕೈ ಬಿಡೋದಿಲ್ಲ ಅವ್ರಿಗೆ ಅನ್ಯಾಯ ಆಗಿದೆ ಜೊತೆಗೆ ಹಿಂದುತ್ವವಾದಿ ಕೂಡ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಶುದ್ಧೀಕರಣ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಈ ಬಾರಿ ನಾವು ಅವ್ರ ಜೊತೆಗೆ ಇರ್ತೇವೆ ಇದೊಂದು ಬಾರಿ ನಮ್ಮನ್ನು ಬಿಟ್ಟುಬಿಡಿ ಇದು ಬಿ ಜೆ ಪಿಯ ಅತಿ ಹೆಚ್ಚು ಕಾರ್ಯಕರ್ತರು ಯಾರ್ಯಾರು ಬರ್ತಾ ಇದ್ದಾರೆ ಬಿ ಜೆ ಪಿ ಜೊತೆಗೆ ಹಿಂದುತ್ವಾದಿಗಳು ಅವರೆಲ್ಲರೂ ಕೂಡ ಹೇಳ್ತಾ ಇರೋಂಥ ಒಂದು ಮಾತು ಜೊತೆಗೆ ಕಾಂಗ್ರೆ ಇದು ನಂಗೆ ತುಂಬ ಸಂತೋಷ ಆಗಿದೆ ಅವರಷ್ಟರ ಮಟ್ಟಿಗೆ ಇಷ್ಟು ವರ್ಷ ನಾನು ಅವ್ರ ಜೊತೆಗೆ ಇದ್ದಂಥ ಸಂದರ್ಭದಲ್ಲಿ ನಾನು ಯಾವ ಉದ್ದೇಶ ಇಟ್ಕೊಂಡು ಈ ಒಂದು ಹೋರಾಟ ಇಳಿದಿದ್ದೀನೋ ಇದೊಂದು ಸೈದ್ಧಾಂತಿಕ ಹೋರಾಟ ಅಂತ ಲೆಕ್ಕದಲ್ಲಿ ಅವರೆಲ್ಲರೂ ಬರ್ತಾ ಇರೋದು ತುಂಬ ಸಂತೋಷ ಇದು ಬಿ ಜೆ ಪಿ ಕಾರ್ಯಕರ್ತರ ಹಿಂದುತ್ವವಾದಿಗಳ ಒಂದು ವಿಶೇಷವಾದ ಆಸಕ್ತಿ ಎರಡನೇದು ಕಾಂಗ್ರೆಸ್ಸಲ್ಲಿರಂಥ ಕಾರ್ಯಕರ್ತರು ಅನೇಕರು ನೇರವಾಗಿ ಬಂದು ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಬರ್ತಾ ಇದ್ದಾರೆ ಇನ್ನು ಕೆಲವರು ಪ್ರಮುಖರುಗಳು ಸರ್ ನಿಮಗೆಲ್ಲ ಬೆಂಬಲವನ್ನು ಕೊಡ್ತೇವೆ ದಿಕ್ಕಿನಲ್ಲಿ ನಮ್ಮ ಪೂರ್ಣ ಪ್ರಯತ್ನ ನಿಮ್ಗೆ ನಡೆಸ್ತೇವೆ ಅನ್ನಂಥ ಮಾತು ಕಾಂಗ್ರೆಸ್ನಲ್ಲೂ ಮತ್ತು ಜೆ ಡಿ ಎಸ್ನಲ್ಲಿರುವಂಥ ಪ್ರಮುಖರುಗಳು ಕೂಡ ಹೇಳ್ತಾ ಇದ್ದಾರೆ ಅನೇಕರು ಜೊತೆ ಬರ್ತಿದ್ದಾರೆ ಅನೇಕರು ಫೋನ್ ಮಾಡ್ತಾಯಿದ್ದಾರೆ ಹೆಚ್ಚಿನ ಶಕ್ತಿ ನಮಗೆ ಕಾಂಗ್ರೆಸ್ ಜೆ ಡಿ ಎಸ್ ಕಡೆಯಿಂದ ಬರ್ತಾರೆ ತುಂಬ ಸಂತೋಷ ಅವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ಬಹಳ ಬೀಕ್ ಅಭ್ಯರ್ಥಿ ಆಗಿರೋದ್ರಿಂದ ನಾವು ಯಾವ ಕಾರಣಕ್ಕೂ ಕೂಡ ರಾಘವೇಂದ್ರ ಅವ್ರನ್ನ ಗೆಲ್ಲಕ್ಕೆ ಬಿಡೋದಿಲ್ಲ ನಿಮಗೆ ಬೆಂಬಲ ಕೊಡ್ತೇವೆ ಇದು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನ ಕಡೆಯಿಂದ ಇರುವಂಥ ಒಂದು ಅಭಿಪ್ರಾಯಗಳು ಈ ರೀತಿ ಇಡೀ ಶಿವಮೊಗ್ಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಪ್ರವಾಸದಲ್ಲಿ ನಾನು ಕಂಡಿದ್ದೇನೆ ಮತ್ತು ಅವರೆಲ್ಲರೂ ಕೂಡ ನಾಳೆ ದಿನ ದೊಡ್ಡ ಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಸೋದಕ್ಕೋಸ್ತ್ರ ಬರ್ತಾ ಇದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಇದು ಒಂದು ರೀತಿಯ ನನಗೆ ಹತ್ತು ಹದಿನೈದು ದಿನದಲ್ಲಿ ಇಡೀ ಜಿಲ್ಲಾ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇಷ್ಟರ ಮಟ್ಟಿಗೆ ಬೆಂಬಲ ಸಿಗುತ್ತೆ ಅನ್ನೋಂಥ ಕಲ್ಪನೆ ನನಗೂ ಇರಲಿಲ್ಲ ಅಷ್ಟರ ಮಟ್ಟಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅವರೆಲ್ಲರ ಆಶಯ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಒಬ್ಬ ಹಿಂದುತ್ವವಾದಿ ಗೆಲ್ಲಬೇಕು ಅನ್ನೋಂಥ ಅಪೇಕ್ಷೆ ಏನಿದೆ ಅದು ನಿಜಕ್ಕೂ ಕೂಡ ಈಡೇರುತ್ತೆ ಏನಂತ ವಿಶ್ವಾಸ ಇದೆ ನಾನೆಲ್ಲ ಇಡೀ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ಕಡೆ ಕಾಂಗ್ರೆಸ್ಸಿನ್ನು ಏನೂ ಪ್ರಯತ್ನ ನಡೆಸ್ತಿಲ್ಲ ಓಡಾಟವೂ ಮಾಡ್ತಿಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೂಡ ಏನು ಇಡೀ ಎಂಟು ಕ್ಷೇತ್ರದಲ್ಲಿ ಏನು ಪ್ರಯತ್ನ ಮಾಡ್ತಿಲ್ಲ ಆದರೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನನ್ನ ಅಭಿಮಾನಿಗಳು ರಾಷ್ಟ್ರಭಕ್ತ ಬಳಗದ ಬಂಧುಗಳು ನಿರೀಕ್ಷೆಗೆ ಮೀರಿ ಕೆಲಸ ಮಾಡ್ತಾ ಇದ್ದಾರೆ ಇದು ತುಂಬಾ ಸಂತೋಷ ಈ ಒಂದು ಚುನಾವಣೆಯಲ್ಲಿ ನಾನು ನೂರು ಗೆಲ್ತೇನೆ ವಿಶ್ವಾಸ ಕೂಡ ಇದೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ